ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ನನ್ನ ಗುರುಗಳು ಮತ್ತು ನನ್ನ ಆತ್ಮೀಯರಾದಂಥ ನನ್ನ ನಿರ್ಮಾಪಕರು ರಮೇಶ್ ಯಾದವ್ರವರು ಮತ್ತು ನಮ್ಮೆಲ್ಲರ ಪ್ರೀತಿಯ ಶ್ರೀನಿವಾಸ್ ಅವರು, VeerakaputraSrinivasa ಅವರು. ನಾನು ಅವ್ರನ್ನ ಯಾವಾಗಲೂ ವೀರಕಪುತ್ರ ಅನ್ನಲ್ಲ, ವಿಷ್ಣುಪುತ್ರ ಅಂತೀನಿ. ವಿಷ್ಣುಪುತ್ರ ಶ್ರೀನಿವಾಸ್ ಅಂತಲೇ ನಾನು ಕರೆಯೋದು ಅವ್ರನ್ನ. ನಿಮ್ಗೆ ಅದು ಕಿವಿಗೆ ಬಿದ್ದಿಲ್ಲ ನಿಮ್ಗಲ್ವಾ? ವೀರಕಪುತ್ರ ಅಲ್ಲ, ವಿಷ್ಣುಪುತ್ರ. ಯಾಕೆ ಅಂದರೆ ಯಾವ ಮಕ್ಕಳು ತಂದೆಗೆ ಮಾಡದಿರೋ ಕೆಲಸನ ಈ ಮಗ ಮಾಡ್ತಾ ಇದ್ದಾನೆ. ಆಗಲೇ ಅವರೇ ಹೇಳಿದ್ರು, ಯಾರ ಮನೇಲಾರು ಯಾರು ಹೊರಟೋದ್ರೆ 3 ದಿನ ದುಃಖ, 11 ದಿನ ಸೂತ್ಕ, 12ನೇ ದಿನ ಮಾಂಸ ತಿಂದ್ಬಿಟ್ಟು ಅವ್ರವ್ರ ಚಟುವಟಿಕೆಗಳನ್ನು ಅವ್ರು ಮಾಡ್ತಾ ಇರ್ತಾರೆ, ಅವ್ರವ್ರ ಕೆಲಸಗಳು ಮರ್ತಾ ಹೋಗುತ್ತೆ. ಆಮೇಲೆ ಯಾವತ್ತೋ ಒಂದೇ ನೆನಪಾದ್ರೆ ಪಿತೃಪಕ್ಷ 4 ಎಡೆ ಇಟ್ಬಿಟ್ಟು ಮರ್ತು ಹೋಗ್ತಾ ಇರ್ತ, ಮುಗ್ದೋಯ್ತದು. ಆದರೆ ವಿಷ್ಣುವರ್ಧನ್ ಸರ್ ಅವರು ಬದುಕಿದ್ದಾಗ ಅವ್ರಿಗೆ ಎಷ್ಟು ಜನಪ್ರಿಯತೆ ಇತ್ತು, ಅವರನ್ನು ಕಳ್ಕೊಂಡು ಈಗಾಗಲೇ 16 ವರ್ಷ ಆಗಿದೆ ಅಲ್ವಾ? 16 ವರ್ಷದಲ್ಲೂ ಸಾಸಿವೆ ಕಾಳಿನಷ್ಟು ಜನಪ್ರಿಯತೆಯನ್ನು ಕುಗ್ಗಿಸದೆ ಅವರನ್ನು ಬದುಕಿಸಿ ಪ್ರತಿ ಸಲ ಯಾವುದಾದ್ರು ಒಂದು ಕಾರ್ಯಕ್ರಮಗಳ ಮುಖೇನ, ಯಾವುದಾದ್ರೂ ಒಂದು ಚಟುವಟಿಕೆಗಳ ಮುಖೇನ ಅವರನ್ನು ಜೀವಂತವಾಗಿ ಉಳಿಸಿ ಮುಂದಿನ ಪೀಳಿಗೆಯಲ್ಲೂ ಕೂಡ ಇಂಥ ಒಬ್ಬ ಸಾಧಕ ಕರ್ನಾಟಕದಲ್ಲಿ ಹುಟ್ಟಿದಾನೆ ಅನ್ನೋದನ್ನು ಇವತ್ತಿಗೂ ಅವರು ಕಟ್ಕೊಡ್ತಾ ಇದ್ದಾರಲ್ಲ, ಆತ ನಿಜವಾಗ್ಲೂ ವಿಷ್ಣು ಪುತ್ರನೇ ಅಲ್ವೇ? ಹಾಗಾಗಿ ಬಹುಶಃ ಅವರು ಇದ್ದಾಗ ಇವರು ಅವ್ರಿಗೆ ಸಿಗಲಿಲ್ಲ ಅಂತ ಕಾಣುತ್ತೆ. ಸಿಕ್ಕಿದ್ರೆ ಇವ್ರನ್ನ ದತ್ತು ತಗೊಂಡ್ಬಿಡೋರು ಅವರು. ಕಾರ್ಯಕ್ರಮದ ರೂಪುರೇಷೆಗಳನ್ನು ನಾವಿನ್ನೂ ಅಂದ್ಕೊಂಡಿಲ್ಲ, ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ನಾವು ಕೂತ್ಕೊಂಡು ಮಾತಾಡ್ತೀವಿ. ಅವು ಶ್ರೀನಿವಾಸ್ ಅವರು ತುಂಬ ಅದ್ಭುತವಾದ ಕನಸು ಕಾಣ್ತಾ ಇದೆ. ಅವರ ಕನಸನ್ನು ಸಾಕಾರಗೊಳಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಬಹುಶಃ ಎಲ್ಲವೂ ಅಂದುಕೊಂಡಂತೆ ನಡೆದರೆ ಇದು ಒಂದು ಕನ್ನಡ ಚಿತ್ರರಂಗದ ದಾಖಲೆಯಾಗಿ ಉಳ್ಕೊಳ್ಳುತ್ತೆ ಖಂಡಿತವಾಗಲೂ.
ಚಿತ್ರರಂಗದ ಎಲ್ಲ ವಿಭಾಗದಲ್ಲೂ ನಮ್ಮ ಸಹಕಾರ ಸಿಕ್ಕಿದ ಮೇಲೆ ಕಾರ್ಯಕ್ರಮ ಸಣ್ಣದಾಗೋಕೆ ಸಾಧ್ಯನೇ ಇಲ್ಲ. ಅವರೆಲ್ಲ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಡ್ತಾರೆ. ಮುಂದಿನ ದಿನಗಳಲ್ಲಿ, ಮುಂದಿನ ಸಭೆಗಳಲ್ಲಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ನಿಮ್ಮ ಜವಾಬ್ದಾರಿ ಅನ್ನೋದನ್ನು ಶ್ರೀನಿವಾಸ್ ಅವರು ಹೇಳ್ತಾರೆ. ನಾನು ಈ ವಿಚಾರದಲ್ಲಿ ಮತ್ತೊಮ್ಮೆ ಶ್ರೀನಿವಾಸ್ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಅವರು ಸ್ವಯಂ ಪ್ರೇರಿತರಾಗಿ ತಮ್ಮ ಜೇಬಿಂದ ಹಣ ಹಾಕಿ ಎಲ್ಲೂ ಕೂಡ ಯಾರ ಹತ್ರ ಏನು ಕೇಳದೆ, ಯಾರಿಗೂ ಏನು ಹೇಳದೆ, ಬೇಡದೆ ಧೈರ್ಯವಾಗಿ ಈಗಾಗಲೇ ಹೇಳಿದ್ರು, ನನಗೆಲ್ಲ ಸ್ಮಾರಕ ಆಗದೆ ಹೋದರೆ ದೊಡ್ಡ ಪುತ್ಥಳಿ ನಿರ್ಮಾಣ ಮಾಡ್ತೀನಿ ಅಂತ. ಅವ್ರ ಆಸೆ ನೋಡಿ ಎಷ್ಟು ದೊಡ್ಡದಾಗಿದೆ, ಎಲ್ಲ ದೊಡ್ಡ ದೊಡ್ಡದಾಗಿದೆ ಆಸೆಗಳು, ದೊಡ್ಡದಾಗಿದೆ ಆಸೆಗಳು. ಇನ್ನೊಂದು ಮಾತು ಹೇಳಿದ್ರು, 75ನೇ ವರ್ಷ 100ನೇ ವರ್ಷಕ್ಕೆ ನಾನು ಹೇಗಿರ್ತೀನೋ, ನನಗೆ ವಯಸ್ಸಾಗಿರುತ್ತೆ ಅಂದರು. ನಾನಂತೂ 100ನೇ ವರ್ಷದ ಕಾರ್ಯಕ್ರಮ ಮಾಡ್ತೀನಿ ಸ್ವಾಮಿ, ನನಗೆ ಆ ಧೈರ್ಯ ಇದೆ, ನಾ ಖಂಡಿತ ಮಾಡ್ತೀನಿ. ವಯಸ್ಸು ದೇಹಕ್ಕೆ, ಮನಸ್ಸಿಗಲ್ಲ, ಮನಸ್ಸಿಗಾಗೋದೇ ಇಲ್ಲ. ಮನಸ್ಸು ಸದಾ ಚಿರ ಯೌವನವಾಗಿ ತುಡಿತಾ ಇರಬೇಕು, ಆಗಲೇ ಮನುಷ್ಯ ಲವಲವಿಕೆಯಿಂದ ಆರೋಗ್ಯವಾಗಿರೋಕೆ ಸಾಧ್ಯ.